ಯಾದಗಿರಿ ಜಿಲ್ಲೆ ಅಂತ ಬಂದಾಗ ಬಹಳಷ್ಟು ಸಮಸ್ಯೆಗಳಿದಾವೆ ಸರ್.
ಹ್ಮ್
ಅಂದ್ರೆ ಈಗ ಒಂದು ಓಡಾಡೋದಕ್ಕೆ ಬಸ್ಗಳ ಸಮಸ್ಯೆ ಆಗಿರ್ಬೋದು, ಟ್ರೈನ್ಗಳ ಸಮಸ್ಯೆ ಆಗಿರ್ಬೋದು.
ಹ್ಮ್
ಆ ನಿಟ್ಟಿನಲ್ಲಿ ನಾನು ಕೇಳ್ಪಟ್ಟಂಗೆ ನೀವೆಲ್ಲ ದೆಹಲಿಗೆ ಹೋಗಿದ್ರಿ ರೈಲ್ವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಅಂತ ಹೇಳಿ, ಏನ್ ಸರ್ ಅದು?
ಹ್ಮ್ ಹ್ಮ್ ಅದು ಆಲಮಟ್ಟಿ ಯಾದಗಿರಿ ಅಂತೇಳಿ ಅವಾಗ ಬ್ರಿಟಿಷರ ಕಾಲದಲ್ಲಿ ಒಂದು ಪ್ಲ್ಯಾನ್ ಮಾಡಿದ್ದಾರೆ.
ಹ್ಮ್
ಅದು ಅಲ್ಲ ರೈಲ್ ಟ್ರ್ಯಾಕ್ ಹಾಕಬೇಕು ಆಲ್ಮಟ್ಟಿಯಿಂದ ಯಾದಗಿರಿವರೆಗೆ ಅಂತೇಳಿ.
ಓಕೆ. ಹ್ಮ್ ಹ್ಮ್
ಅದು ಅವಾಗ ಅಲ್ಲಿ ಆಲ್ಮಟ್ಟಿಯಿಂದ ಹುಲ್ಲೂರ್ವರೆಗೆ ಟ್ರ್ಯಾಕ್ ಹಾಕಿದ್ದಾರೆ. ಅದು ಬ್ರಿಡ್ಜ್ ಇದೆ, ಎಲ್ಲ ಇದೆ, ಟ್ರ್ಯಾಕ್ನು ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಏನೋ ದಂಗೆ ಎತ್ತು ಏನೋ ಅವಾಗಿನ ಕಾಲದಲ್ಲಿ ಅವಾಗ ಅದು ಸ್ಟಾಪ್ ಆಯ್ತು ಅಲ್ಲಿಗೆ.
ಓಕೆ.
ಅದು ನಮಗೆ ಗೊತ್ತಾಯಿತು. ಗೊತ್ತಾದ ತಕ್ಷಣ ಎಲ್ಲರೂ ಊರಿನವರೆಲ್ಲ ಸೇರಿಕೊಂಡು ಇದೊಂದು ಕಾನ್ಸೆಪ್ಟ್ ತೊಗೊಂಡು ನಾವು ದೆಹಲಿಗೆ ಹೋಗ್ಬೇಕು, ಇದೊಂದು ಸಮಿತಿ ಮಾಡಮ್ಮ ಅಂತೇಳಿ ಸಮಿತಿ ಮಾಡಿ ಎಲ್ಲರೂ ಸೇರಿ ತಾಲೂಕಾ ನಮ್ಮದು ಆಲಮಟ್ಟಿ ಯಾದಗಿರಿ ರೈಲು ಹೋರಾಟ ಸಮಿತಿ ಅಧ್ಯಕ್ಷ ಮಾಡಿದ್ರು ನಮ್ಮನ್ನು.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ನಾವೇನು ಮಾಡಿದ್ವಿ, ಇದು ಇಲ್ಲೇ ಕುಂತ್ರೆ ಆಗಲ್ಲ, ನಾವು ಯಾರಿಗೆ ಮುಟ್ಟಿಸ್ಬೇಕು ಅವರಿಗೆ ಇದನ್ನ ವಿಷಯ ತಲುಪಿಸಿದ್ರೆ ಅದು ಗೊತ್ತಾಗುತ್ತೆ ಅಂತೇಳಿ ನಾವು ಸೀದಾ ಯಾದಗಿರಿಗೆ ಯಾದಗಿರಿ ಇದು ಹೈದರಾಬಾದಿಂದ ಟ್ರೇ ಫ್ಲೈಟ್ ಮುಖಾಂತರ ದೆಹಲಿಗೆ ತೆರಳಿ ಅಶ್ವಿನಿ ವೈಷ್ಣವ್ ಅವರು ಸೆಂಟ್ರಲ್ ಮಿನಿಸ್ಟರ್ ಅವರು, ರೈಲ್ವೆ ಮಿನಿಸ್ಟರ್ ಅವರು, ಅವ್ರಿಗೆ ಹೋಗಿ ನಾವು ನಮ್ಮ ಜಿ ಕುಮಾರ್ ನಾಯ್ಕ್ ಆಗಿರ್ಬೋದು, ಈ ಬಿ ಬಿಜಾಪುರ ಎಂ ಪಿ ಜಿಗಜಿಣಗಿ ಸಾಹೇಬ್ರಾಗಿರ್ಬೋದು, ಅವ್ರನ್ನೆಲ್ಲ ಕರ್ಕೊಂಡು ನಾವು ಸೋಮಣ್ಣರಿಗೆ, ರಾಜ್ಯ ಸಚಿವರು, ರೈಲ್ವೆ ಸಚಿವ ಅವರಿಗೆ, ಅಶ್ವಿನಿ ವೈಷ್ಣವ್ ಅವರಿಗೆ ಭೇಟಿಯಾಗಿ ಈ ಥರ ನಮಗೆ ಇಲ್ಲಿ ಭಾಗದ ಜನರಿಗೆ ನಾವು ಹೋಗ್ಬೇಕಂದ್ರೆ ಯಾದಗಿರಿಗೆ ಹೋಗ್ಬೇಕು, ಟ್ರೈನಿಗೆ ಹೋಗ್ಬೇಕಂದ್ರೆ ಆಲ್ಮಟ್ಟಿಯಿಂದ ಯಾದಗಿರಿ ನಮಗೆ ಲಿಂಕ್ ಆಯ್ತಂದ್ರೆ ನಮ್ಗೆ ಭಾಳ ಅನುಕೂಲ ಆಗಿಬಿಡ್ತದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹಾ, ರೈಲ್ವೆ ಸಚಿವರು. ಹ್ಮ್, ಹೌದು. ಓಕೆ. ಹ್ಮ್ ಹ್ಮ್ ಹೌದು, ರೈಲ್ವೆ ಖಾತೆ ಸಚಿವರು. ಹ್ಮ್ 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 ಹ್ಮ್
ಕಮ್ಯುನಿಕೇಷನ್ ಭಾರಿ ಜನರಿಗೆ, ಇಲ್ಲಿ ಜನರಿಗೆ ಭಾಳ ಅನುಕೂಲ ಆಗ್ತದೆ ಅಂತೇಳಿ ನಾವು ಮನವಿ ಕೊಟ್ಟಿವಿ.
ಹಾ, ಹೌದು, ನಿಜ. ಹ್ಮ್
ಅವ್ರು ಆ ಮನವಿನ ನೋಡಿ ಇಲ್ಲ ನಾವು ಇದನ್ನ ಆ್ಯಕ್ಷನ್ ತೊಗೊಂತೀವಿ ಅಂತೇಳಿ ಮೊನ್ನೆ ನಾವು ಹೋಗಿ ಬಂದಿಂದ ಒಂದು ಆರು ತಿಂಗಳಲ್ಲಿ ಸರ್ವೆ ಅಲಾಟ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಗ್ರ್ಯಾಂಟ್ ಸರ್ವೆ ಮಾಡೋ ಸಲ ರಿಲೀಸ್ ಮಾಡಿದ್ರು ಅವರು.
ಹ್ಮ್ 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 ಹ್ಮ್
ಅದು ಪೇಪರ್ಗೂ ಬಂತು. ಈಗ ನಮ್ಮ ಕುಮಾರ್ ನಾಯಕ್ ಎಂ ಪಿ ಅವರು I A S retired.
ಹ್ಮ್ ಹೌದು.
ಆಮೇಲೆ ಅವ್ರು ಅಶ್ವಿನಿ ವೈಷ್ಣವ್ ಅವರು ರೈಲ್ವೇದಲ್ಲೇ ಕೆಲಸ ಮಾಡಿದ್ರು ಅವರು, ಅವರು I A S.
ಹ್ಮ್ ಹ್ಮ್ ಹೌದು, Correct.
ಹಿಂಗಾಗಿ ಅವರೂ ಮಾತಾಡಿದ್ರು.
ಹ್ಮ್
ಈ ನಮ್ಮ ಜಿಗಜಿಣಗಿ ಸಾಹೇಬ್ರು ಏನದಾರಲ್ಲ ಎಂ ಪಿಗಳು, ಅವರೂ ಆರು ಏಳು ಬಾರಿ ಎಂ ಪಿಗಳು.
ಹ್ಮ್ ಹೌದು.
ಹಿಂಗಾಗಿ ಅವ್ರ ಮಾತಿಗೆ ಬೆಲೆ ಕೊಟ್ಟ ಅಶ್ವಿನಿ ವೈಷ್ಣವರು ಇದೊಂದು ಮಾಡೋಣ ಅನ್ನೋ ಒಂದು
ಹ್ಮ್ ಹ್ಮ್
ಕೊಟ್ಟರು, ನಮ್ಮ ಭರವಸೆ ಒಂದು ಕೊಟ್ಟರು, ನಾವು ಭರವಸೆ ಕೊಟ್ಟರು, ಅದು ಸರ್ವೇಕ್ಕೂ ಚಾಲನೆ ಕೊಟ್ಟಿದ್ದಾರೆ.
ಭರವಸೆ ಕೊಟ್ಟಿದ್ದಾರೆ. ಹ್ಮ್ ಸರ್, ನಿಮ್ಗೆ ಯಾಕೆ ಸರ್ ಬೇಕು ಈ ಸಮಾಜ ಸೇವೆ? ನಿಮ್ಗೇನು ಆರಾಮಾಗಿ ದೇವ್ರು ಎಲ್ಲ ಕೊಟ್ಟಿದ್ದಾನೆ, ಸುಮ್ಮನೆ ಆರಾಮಾಗಿ ನಿಮ್ಮ ಕೆಲಸ ಏನು, ನೀವೇನು, ನಿಮ್ಮ ಕುಟುಂಬ ಏನು ಅಂತ ಇರ್ಬೋದಲ್ಲ, ಯಾಕೆ ಬೇಕು ನಿಮ್ಗೆ ಸಮಾಜ ಸೇವೆ?
ನೋಡ್ರಿ, ಅದೇ ಹೇಳಿದ್ನಲ್ಲ, ನಮಗಂತೂ ಬ್ಲಡ್ನಾಗೆ ಬಂದದ. ಅದು ಒಂದು ಏನಂದ್ರೆ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ.
ಹ್ಮ್ ಹ್ಮ್.
ಆ ಈ ಎರಡರ ನಡುವೆ ನಾವೇನು ಬಂದೀವಲ್ಲ, ಏನು ಮನುಷ್ಯ ಜನ್ಮ ಆದಲ್ಲ, ನಾವು ಹುಟ್ಟಿಂದ ಏನಾರ ಒಂದು ಮಾಡ್ಬೇಕು.
ಹ್ಮ್. ಕರೆಕ್ಟ್.
ಯಾಕಂದ್ರೆ ಹುಟ್ಟು ಈಗ ಜೀವನ ಮಾಡೋದಂದ್ರೆ ಪ್ರಾಣಿ ಪಕ್ಷಿ ಇರುವಿ ಎಲ್ಲನೂ ಮಾಡ್ತಾವೆ.
ಹ್ಮ್. ಎಲ್ಲವೂ ಮಾಡ್ತಾರೆ.
ನಾವು ಮನುಷ್ಯತ್ವವಾಗಿ ಹುಟ್ಟಿ ಬಂದಾಗ ನಾವು ಏನಾದರೂ ಒಂದು ಸಾಧನೆ ಮಾಡ್ಬೇಕು, ಒಂದು ಏನಾದರೂ ಒಂದು ಕೊಡುಗೆ ಕೊಡ್ಬೇಕು ನಾವು.
ಹೌದು. ಹ್ಮ್. ಹ್ಮ್ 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 ಹ್ಮ್.
ಆ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಯಾವತ್ತೂ ಖಾಲಿ ಇರಂಗಿಲ್ಲ, ಏನಾದರೂ ಒಂದು ಕೆಲಸದಲ್ಲಿ ತೊಡ್ಕೊಂಡು ತೊಡ್ಕೊಂಡೇ ಇರ್ತೀವಿ.
ಸೋ ನೈಸ್. ಹಾ ಹಾ ಹಾ.
ಸರಿ, ಲಾಭನೋ ಲುಕ್ಸಾನೋ ಗೊತ್ತಿಲ್ಲ, ಒಟ್ಟು ಮಾಡ್ತಾ ಇರ್ತೀವಿ ಕೆಲಸನ.
ಹಾ. ಓಕೆ, ಇದು ಸಮಾಜ ಸೇವೆ ಆಯಿತು. ಇನ್ನು ರಾಜಕಾರಣಕ್ಕೆ ಬರೋದಾದ್ರೆ ಸರ್, ಯಾಕೆ ರಾಜಕಾರಣ ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ರಾಜಕಾರಣ ನೋಡ್ರಿ, ಇವತ್ತು ಜನರ ಏನಾದ್ರೂ ನಾವು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀವಿ, ಇನ್ನೂ ಹೆಚ್ಚಿಗೆ ಅವ್ರಿಗೆ ಕೆಲಸ ಮಾಡ್ಬೇಕಂತಂದಾಗ ಇವತ್ತು ಗೌರ್ಮೆಂಟ್ ಬೇಕಾಗುತ್ತದ, ಬಜೆಟ್ ಬೇಕಾಗ್ತದ, ಆಮೇಲೆ ಅವ್ರಿಗೆ ಅನುಕೂಲ ಮಾಡ್ಬೇಕನ್ನೋ ನಮ್ಗೆ ಇಚ್ಛಾಶಕ್ತಿ ಇತ್ತಂದ್ರೆ ಅವ್ರಿಗೆ ನಾವು ಲೀಗಲಿ ಏನಾದ್ರು ಒಂದು ಆಫೀಸಲ್ಲಿ ಇರ್ಬೇಕಾಗ್ತದೆ.
ಹೌದು. ಕರೆಕ್ಟ್. ನಿಜ. ಹ್ಮ್. ಹ್ಮ್. ಹೌದು.
ಅಂದ್ರೆ ಜನ ಜನರ ಸೇವೆ ಮಾಡ್ಬೇಕಾಗ್ತದೆ.
ಹಾ ಹಾ ಹಾ.
ಇವತ್ತೊಂದು ರಸ್ತೆ ಇರ್ಬೋದು, ಇವತ್ತು ಕುಡಿಯೋ ನೀರು ಆಗಿರ್ಬೋದು, ಲ ಕರೆಂಟ್ ಆಗಿರ್ಬೋದು, ಯಾವುದೇ ಥರ ರೈತರಿಗೆ ಪಂಪ್ ಸೆಟ್ ವ್ಯವಸ್ಥೆ ಏನೇ ಅಂತ ಅನುಕೂಲ ಮಾಡ್ಬೇಕಂದ್ರೆ ನಾವು ಗೌರ್ಮೆಂಟ್ ಜೊತೆ ಬಡ್ದಾಡ್ಬೇಕಾದ್ರೆ ಅದೊಂದು ರಾಜಕೀಯ ಬೇಕೇ ಬೇಕಾಗ್ತದೆ.
ಹ್ಮ್. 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 ಹೌದು ಹೌದು.
ಅವಾಗ ನಾವು ಇನ್ನೂ ಹೆಚ್ಚಿಗೆ ಸೇವೆ ಮಾಡಕ್ಕೆ ಅನುಕೂಲ ಆಗ್ತದೆ ನಮಗೆ.
ಕರೆಕ್ಟ್. ಒಂದು ಅಧಿಕಾರ ಅಂತ ಇದ್ರೆ ನಾವು ಧೈರ್ಯವಾಗಿ ಹೋಗಿ ಮುಖ್ಯಮಂತ್ರಿಗಳನ್ನು ಕೇಳ್ಬೋದು.
ಅಧಿಕಾರ ಹೋಗಿ ಕೇಳ್ಬೋದು ನಾವು ಧೈರ್ಯವಾಗಿ.
ಹ್ಮ್.
ಅಧಿಕಾರ ಇದ್ದಾಗ ಹೋಗಿ ಕೇಳಿದರೆ ನಮಗೇನಾದರೂ ಫೈಟ್ ಮಾಡಿದರೆ ನಮ್ಮ ಜನರಿಗೆ ನಾವು ತಂದು ಕೊಡಬಹುದು.
ಹ್ಮ್. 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 ಹ್ಮ್.
ಆದ್ರೆ ಎಲ್ಲನೂ ಎಲ್ಲ ಜನರಿಗೆ ಮನಿಯಿಂದ ಮಾಡೋಕ್ಕಾಗಲ್ಲ.
ಹೌದು.
ಎಷ್ಟಾಗುತ್ತೆ ಅಷ್ಟು ನಮ್ಮ ನಮ್ಮ ದುಡಿಮೆಯೊಳಗೆ ನಾವು ಇಂತಿಷ್ಟು ಅಂತ ತೆಗೆದಿಟ್ಟಿರ್ತೀವಿ.
ಮಾಡ್ಬೇಕು. ಹ್ಮ್ ಹ್ಮ್
ಆದರೂ ದೋ ಇದು ಬ್ರಾಡ್ ಅದಲ್ಲ, ದೊಡ್ಡದಿದೆಯಲ್ಲ, ಹಿಂಗಾಗಿ
ಹ್ಮ್. ಹ್ಮ್. ಹ್ಮ್.
ಅದು ಸರ್ಕಾರ ಬೇಕಾಗುತ್ತೆ.
ಕರೆಕ್ಟ್.
ಹ್ಞೂ.